ಅಜಮಿಳನ ಕಥೆಯನ್ನು ಚಿಕ್ಕದಾಗಿ ಹೇಳ್ತೀನಿ. ಇದು ಭಾಗವತದಲ್ಲಿ ಬರ್ತಕ್ಕಂಥ ಒಂದು ಕತೆ. ಅಂದರೆ ಅಜಮಿಳ ಅನ್ನುವವನು ಭಾಳ ಕೆಟ್ಟ ಮನುಷ್ಯನಾಗಿದ್ದ. ಈ ಅಜಮಿಳನ ತಂದೆ, ಈಗ ಅಜಮಿಳ ಬಹಳ ಚಿಕ್ಕವನಿದ್ದ. ಅಜಮಿಳನ ತಂದೆ ಬಹಳ ಭಗವತ್ ಭಕ್ತ. ಬೆಳಗ್ಗೆದ್ರೆ ಪೂಜೆ ಪುನಸ್ಕಾರ, ಬ್ರಾಹ್ಮಣ. ಅಜಮಿಳನ ತಂದೆ ಇವರೆಲ್ಲ ಬ್ರಾಹ್ಮಣರು. ಬೆಳಗ್ಗೆದ್ರೆ ಪೂಜೆ ಪುನಸ್ಕಾರ, ದೇವರ ಮೇಲೆ ಪರಮ ಭಕ್ತಿ, ಹೂವು ಹಣ್ಣುಗಳನ್ನು ತಂದು ದೇವರಿಗೆ ಪೂಜೆ ಮಾಡುವಂತಹ ಬುದ್ಧಿ. ಅಂದರೆ ಅಜಮಿಳನ ತಂದೆ ಈ ಭಗವತ್ ಭಕ್ತ. ಆದರೆ ಅಜಮಿಳ ಒಂದು ಹದಿ ಹರಿಯದ ವಯಸ್ಸಿಗೆ ಬರೋವರೆಗೂ ಚೆನ್ನಾಗೇ ಇದ್ದ. ಆದರೆ ಆಮೇಲೆ ಒಂದೇನೋ ಘಟನೆ ನಡೆಯುತ್ತೆ. ಅಲ್ಲಿಂದ ಆಚೆಗೆ ಅವನು ಪ್ರಪಂಚದಲ್ಲಿ ಏನೇನು ದುಶ್ಚಟಗಳಿದಾವೋ ಅದೆಲ್ಲವನ್ನು ಮಾಡಲಿಕ್ಕೆ ಶುರು ಮಾಡಿಬಿಟ್ಟ. ಹೀಗೆ ಒಂದು ದಿನ ಏನಾಯಿತು ಅಂದರೆ, ಈ ಅಜಮಿಳ ಸ್ವಲ್ಪ 16-17 ಒಂದು ತಾರುಣ್ಯಕ್ಕೆ ಬಂದ, ಒಂದು 18 ವಯಸ್ಸು ಅಂದುಕೊಳ್ಳಿ. ತಂದೆಯ ಪೂಜೆಗೆ ಹೂವು ಹಣ್ಣುಗಳನ್ನು ತರಬೇಕಿತ್ತು. ತಂದೆ ಹೇಳಿದ್ರು, ಏನಪ್ಪ ಹೋಗಯ್ಯ, ಅಲ್ಲಿ ಹೂವು ಹಣ್ಣುಗಳನ್ನು ಕಿತ್ಕೊಂಡು ಬಾ, ಇಲ್ಲಿ ದೇವ್ರ ಪೂಜೆಗೆ ನಾನು ರೆಡಿ ಮಾಡ್ಕೊಳ್ತೀನಿ, ನೀನು ಬೇಗ ಹೂಗಳನ್ನು ತಗೊಂಡು ಬಾ ದೇವ್ರ ಪೂಜೆಗೆ ಅಂತ ಈ ಅಜಮಿಳನನ್ನು ಮಗನನ್ನು ಕಳಿಸಿಕೊಟ್ಟ ಆ ತಂದೆ. ಈತ ದಾರಿಲಿ ಹೋಗಬೇಕಾದ್ರೆ ಆ ಕಡೆಯಿಂದ ಎದುರುಗಡೆಯಿಂದ ಒಂದು ಹುಡುಗಿ ಒಬ್ಬ ಹುಡುಗ. ಸ್ವಲ್ಪ ನೋಡ್ಲಿಕ್ಕೆ ಹುಡುಗಿ ಭಾಳ ಸುಂದರವಾಗಿದ್ಲು. ಎಷ್ಟು ಸುಂದರವಾಗಿದ್ಲು ಅಂದರೆ ಅಪ್ಸರೆಯೋ ಗಂಧರ್ವಳೋ ಅನ್ನುವಷ್ಟು ಭಾಳ ರೂಪ ಉಕ್ಕಿ ಹರಿತಾ ಇತ್ತು. ಅಷ್ಟು ಸುಂದರವಾದ ಒಬ್ಬ ಹುಡುಗಿ ಇನ್ನೊಬ್ಬ ಹುಡುಗನ ಜೊತೆ ನಡ್ಕೊಂಡು ಬರ್ತಾ ಇದ್ಲು. ಈ ಅಜಮಿಳ ಸ್ವಲ್ಪ ಮೈಕಟ್ಟು ಚೆನ್ನಾಗಿತ್ತು, ನೋಡ್ಲಿಕ್ಕೆ ಸುಂದರವಾಗಿದ್ದ, ಗಟ್ಟಿಮುಟ್ಟಾಗಿದ್ದ, ಒಳ್ಳೆ ಗಂಭೀರ ವ್ಯಕ್ತಿತ್ವ. ಆ ಕಡೆಯಿಂದ ಹುಡುಗ ಹುಡುಗಿ ಬರ್ತಾ ಇದ್ರಲ್ಲ, ಅವರು ಸ್ವಲ್ಪ ಇವರಿಗೆ ಹೋಲಿಸ್ಕೊಂಡ್ರೆ ಅವರು ಸ್ವಲ್ಪ ಕೀಳು ಅಥವಾ ಕೆಳಜಾತಿಯವರು ಅನ್ನೋದೇನೋ ಒಂದು ಅವತ್ತಿನ ಕತೆ. ಹೀಗೆ ಅಜಮಿಳ ಹೋಗ್ತಾ ಇದ್ದಾನೆ, ಆ ಕಡೆಯಿಂದ ಹುಡುಗ ಹುಡುಗಿ ಬರ್ತಿದ್ದಾರೆ. ಆ ಹುಡುಗಿಗೆ ಇವನ ಮೇಲೆ ಆಸೆ ಆಗ್ಬಿಡ್ತು. ಆಹಾ, ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ದಾನೆ, ಮದುವೆ ಆದರೆ ಇಂಥವನನ್ನಾಗಬೇಕು, ಅದೇನು ರೂಪ, ಅದೇನು ಗಂಭೀರ, ಅದೇನು ಏನು ದೇಹ, ಕಟ್ಟುಮಸ್ತಾದ ದೇಹ, ಇಂಥವನನ್ನು ಮದುವೆ ಆದರೆ ಸುಖವಾಗಿರ್ಬೋದು ಅಂತ ಅವಳಿಗೆ ಅನ್ನಿಸ್ತು. ಅವಳು ಅದನ್ನು ಬಾಯ್ಬಿಟ್ಟು ಹೇಳ್ಕೊಂಡ್ಲು. ಪಕ್ಕದಲ್ಲಿ ಹುಡುಗ ಇದ್ದಾನೆ ಅನ್ನೋದನ್ನು ನೋಡಲಿಲ್ಲ. ಆಹಾ, ಎಷ್ಟು ಚೆನ್ನಾಗಿದ್ದಾನೆ, ನೋಡಲಿಕ್ಕೆ ಮನಮೋಹಕವಾಗಿದ್ದಾನೆ, ಮನೋಹರವಾಗಿದ್ದಾನೆ, ಇಂಥ ಕಟ್ಟುಮಸ್ತಾದ ಹುಡುಗನನ್ನು ಮದುವೆ ಆದರೆ ಜೀವನ ಸುಖವಾಗಿರುತ್ತೆ ಅಂದುಕೊಂಡು ಜೋರಾಗಿ ಅದನ್ನು ಉಚ್ಚಾರ ಮಾಡಿದ್ಲು. ಪಕ್ಕದವನಿಗೆ ಅದು ಕೇಳಿಸ್ತು. ಏ, ಏನು ಮಾತಾಡ್ತಿದ್ದೀ ನೀನು? ಅವನು ಯಾರು ಗೊತ್ತಾ? ಅವನು ಬ್ರಾಹ್ಮಣ, ಅವನು ವ್ರತಾಚರಣೆ ಮಾಡಿಕೊಂಡು ಕಟ್ಟುನಿಟ್ಟಾಗಿ ಜೀವನ ಮಾಡ್ತಕ್ಕಂಥವನು, ಅವನು ಬ್ರಾಹ್ಮಣ, ಅವನು ನೀನು ಅವನನ್ನು ಮದುವೆ ಆಗೋದು ಸಾಧ್ಯವೇ ಇಲ್ಲ, ನೀನು ಕೀಳು, ಅವನು ಬ್ರಾಹ್ಮಣ ಅಥವಾ ಅವನು ವ್ರತ ಆಚರಣೆಗಳನ್ನು ಮಾಡಿಕೊಂಡು ಸದಾಕಾಲ ಭಗವತ್ ಭಕ್ತಿಯಲ್ಲಿರ್ತಕ್ಕಂಥವನು. ಹಂಗೆ ನೋಡಿದ್ರೆ ಅದೆಲ್ಲ ಸುಳ್ಳು. ಅವ್ರ ತಂದೆ ಭಗವತ್ ಭಕ್ತನೇ ಹೊರತು ಈ ಅಜಮಿಳ ಭಗವತ್ ಭಕ್ತನಲ್ಲ.
ಆದರೆ ಆ ಹುಡುಗಿಗೆ ಅಜಮಿಳನ ಮೇಲೆ ಆಸೆ ಆಯಿತು. ಪಕ್ಕದಲ್ಲಿರೋನು ಹೇಳ್ದ, ಅವನು ನಿನ್ನನ್ನು ಮದುವೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಎಂತ ಮಾತಾಡ್ತಿದೀಯಾ, ಆ ಆಸೆನೇ ಬಿಟ್ಟುಬಿಡು ಅಂದ ಪಕ್ಕದವನು. ಆದರೆ ಆ ಹುಡುಗಿ ಹೇಳಿದ್ಲು, ಅದೇನು ಆಸೆನೋ ಅದೇನು ಅವನು ಯಾರೋ ಈ ಬ್ರಾಹ್ಮಣನೋ ಅವನು ಯಾರೋ ಏನೋ ನನಗೆ ಗೊತ್ತಿಲ್ಲ, ನನಗೆ ಅವನು ಬೇಕು, ನಾನು ಅವನನ್ನು ಮದುವೆ ಆಗಬೇಕು. ಹೀಗೆ ಹಠ ಹಿಡಿದು ಬಿಟ್ಲು. ಪಕ್ಕದಲ್ಲಿರೋ ಹುಡುಗ ಹೇಳೋವಷ್ಟು ಹೇಳ್ದ, ನೀನು ನರಕ ಅನುಭವಿಸು, ಸ್ವರ್ಗ ಅನುಭವಿಸ್ಕೊ, ನಿನ್ನ ಏನಾದರೂ ಮಾಡ್ಕೊ, ಹಾಳಾಗೋಗು ಅಂತ ಅವನು ಹೊಂಟೋದ. ಆ ಹುಡುಗಿ ಬಂದ್ಲು. ಈ ಧೈರ್ಯ ಇವತ್ತಿನ ಹುಡುಗಿರಿಗೂ ಇಲ್ಲ ಅನಿಸುತ್ತೆ ಬಿಡಿ. ಆ ಹುಡುಗಿ ಬಂದು ಅಜಮಿಳ, ಅವನು ಹೂ ಕಿತ್ಕೊಂಬರೋಕೆ ಹೋಗ್ತಿದ್ದಾನೆ, ತಂದೆ ಹೂ ತಮ್ಮ ಅಂತ ಕಳಿಸಿದ್ದಾರೆ. ಆ ಹುಡುಗಿ ಅವನ ಮುಂದೆ ಬಂದು, ನಿನ್ನ ಮೇಲೆ ನನಗೆ ಆಸೆಯಾಗಿದೆ, ನಿನ್ನ ಮೇಲೆ ನನಗೆ ಪ್ರೀತಿಯಾಗಿದೆ, ನಿನ್ನ ಕಂಡ್ರೆ ಭಾಳ ಇಷ್ಟ ಆಗಿದೆ, ನೀ ನನ್ನನ್ನು ಮದುವೆ ಆಗಬೇಕು, ನಾನು ನಿನಗೆ ತುಂಬ ಸುಖವನ್ನು ಸಂತೋಷವನ್ನು ಕೊಡ್ತೀನಿ, ನೀನು ನನ್ನನ್ನು ಮದುವೆ ಆಗಬೇಕು ಅಂತ ಅಜಮಿಳನ ಕೊಳಪಟ್ಟಿ ಹಿಡ್ಕೊಂಡ್ಲಂತೆ. ನೀವು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಒಂದು ರೊಮ್ಯಾಂಟಿಕ್ ಆದ ಚಿತ್ರ. ಅವನಿಗೂ ಕೂಡ ಇವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಅವಳ ಅಂದ ಚಂದವನ್ನು ನೋಡಿ, ಏನು ಅಂದ ಏನು ಚಂದ, ಆಹಾ ಅಪ್ಸರೆಯಂತೆ ಇದ್ದಾಳೆ, ಇವಳನ್ನು ಬಿಟ್ಟರೆ ನಾನು ಕೆಟ್ಟೆ ಅನ್ನಿಸ್ತ ಅವನಿಗೆ. ನೋಡಿ, ಅಲ್ಲಿವರೆಗೂ ತುಂಬ ಚೆನ್ನಾಗಿದ್ದವನು ಸುಂದರಿಯನ್ನು ನೋಡಿದ ಮೇಲೆ ರೂಪ ಉಕ್ಕಿ ಹರಿತಾ ಇದೆ, ಅವನಿಗೆ ಉಸಿರುಗಟ್ಟಂಗಾಗೋಯ್ತು. ಅವಳು ತಪ್ಕೊಂಡ್ಬಿಟ್ಲು, ನನ್ನನ್ನು ಮದುವೆ ಆಗಬೇಕು ನೀನು ಅಂತ. ನೋಡಿ, ಹುಡುಗಿ ಬಂದು ಕೇಳ್ತಿರೋದು, ನನ್ನ ನೀನು ಮದುವೆ ಆಗಬೇಕು ಅಂತ. ಅವನಿಗೂ ತುಂಬ ಆಸೆ ಆಯಿತು, ಅವಳನ್ನು ಇಷ್ಟಪಟ್ಟುಬಿಟ್ಟ. ಆ ಹೂ ಕಿತ್ಕೊಂಬರ್ಲಿಕ್ಕೆ ಏನೋ ಒಂದು ಬುಟ್ಟಿ ತಗೊಂಡು ಹೋಗ್ತಿದ್ದ, ಎಸೆದ ತಕ್ಕ ಸೈಡ್ಗೆ. ಹುಡುಗಿ ಸಿಕ್ಲು, ಅವಳ ಕೈ ಹಿಡ್ಕೊಂಡ, ಮನೆಗೆ ಹೊರ ಕರ್ಕೊಂಡು ಹೊಂಟ. ಮನೆಗೆ ಹೋದ, ಇಷ್ಟೊತ್ತಿಗಾಲೇ ತುಂಬ ತಡವಾಗಿಬಿಟ್ಟಿದೆ. ತಂದೆ ಕಾಯ್ತಿದ್ದಾನೆ, ಎಲ್ಲಿ ಇವನು ಹೂ ಹಣ್ಣು ತರ್ತೀನಿ ಅಂತ ಹೋದವನು ಪೂಜೆಗೆ ಲೇಟ್ ಆಯಿತು ಬರಲಿಲ್ಲ ಅಂತ ತಂದೆ ಕಾಯ್ತಿದ್ದಾನೆ. ಇವನು ಹುಡುಗಿ ಕರ್ಕೊಂಡು ಹೋದ, ಕೈ ಹಿಡ್ಕೊಂಡಿದ್ದಾನೆ, ಮನೆ ಮುಂದೆ ಹೋಗಿ ನಿಂತ. ಅಪ್ಪ ಬಂದರು ಹೊರಗಡೆ, ಏ ಎಲ್ಲೋ ಹೂ ಎಲ್ಲೋ, ಎಷ್ಟೊತ್ತಾಯಿತು, ಎಲ್ಲೋ ಏನು ಮಾಡ್ತಿದ್ದೆ? ಅವನು ಹೇಳ್ದ, ಅಪ್ಪ ನಾನು ಮದುವೆ ಆಗಿ ಬಂದಿದ್ದೀನಿ, ಇವಳು ನನ್ನ ಹೆಂಡತಿ. ಇವಳು ನಿನ್ನ ಹೆಂಡತಿನ? ಯಾವಳ ಇವಳು? ಯಾವ ಜಾತಿ, ಯಾವ ಧರ್ಮ, ಅಥವಾ ಯಾರು ಇವಳು? ನಾವು ಎಷ್ಟು ದೊಡ್ಡವರು, ಇವಳನ್ನು ಮದುವೆ ಆಗಿದ್ದೀನಿ ಅಂತೀಯ, ನಾಚಿಕೆ ಆಗಲ್ವಾ? ಎಲ್ಲರ ಮುಂದೆ ನಮ್ಮ ಮರ್ಯಾದೆ ತೆಗಿತೀಯ ನೀನು ಅಂತ ತಂದೆ ಜೋರಾಗಿ ಬೈಯೋಕೆ ಶುರು ಮಾಡ್ದ. ಆಗ ಅಷ್ಟೂ ದಿನ ತಂದೆಗೆ ಹೆದರುಕೊಂಡು ತುಂಬ ವಿನಯದಿಂದ ತಗ್ಗಿ ಬಗ್ಗಿ ನಡೀತಾ ಇದ್ದ ಮಗ, ಪಕ್ಕದಲ್ಲಿ ಹುಡುಗಿ, ಸುಂದರವಾದ ಹುಡುಗಿ ನಿಂತಿದ್ದಾಳೆ. ಅಪ್ಪ ಬೈತಿದ್ದಾನೆ, ಯಾರಿವಳು ನಡತೆಗೆಟ್ಟವಳು ಅಂದರೆ. ಯಾಕಂಗಾಯಿತು ಆ ಪದ ಯಾಕೆ ಬಂತು ಅಂದರೆ, ಅಲ್ಲಿ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಒಬ್ಬ ಹುಡುಗ ಇದ್ದ, ಅವನು ಲವ್ವರ್ರೇ ಅಥವಾ ಅವನು ಪ್ರೀತಿ ಮಾಡೋ ಹುಡುಗನೇ. ಆದರೆ ಈ ಸುಂದರವಾದ ಹುಡುಗನ ನೋಡಿದ ಮೇಲೆ ಅವನು ಬೇಡವಾದ, ಏ ನೀನು ಹೋಗು, ನನಗೆ ಇವನು ಬೇಕು ಅಂದ್ಲು.
ಹಂಗೆ ಇವಳು ಯಾರು, ಇವಳು ಹಿಂದೆ ಮುಂದೆ ಏನೂ ಗೊತ್ತಿಲ್ಲ, ಯಾವ ಜಾತಿ, ಏನು ಮಾಡ್ಕೊಂಡಿದ್ದಾಳೆ, ಅಥವಾ ಇವಳು ಯಾರು? ನಮ್ಮಂತಹ ಮೇಲಿನವರಿಗೆ ಇದೆಲ್ಲ ಅಲ್ಲ, ನಮ್ಮ ಮರ್ಯಾದೆ ಹೋಗುತ್ತೆ, ಎಂಥ ಪಾಪಿಷ್ಟನಾಗಿ ಯೋಚನೆ ಮಾಡಿದ್ದೀಯ, ಇದು ತಪ್ಪು ಅಂತ ತಂದೆ ಬೈತಾನೆ. ಆದರೆ ಇವನು ಜಗ್ತಾನೇ ಇಲ್ಲ. ನಾನು ಇವಳನ್ನೇ ಮದುವೆ ಆಗಿದ್ದೀನಿ, ನಾವು ಇಬ್ಬರು ಪರಸ್ಪರ ಒಪ್ಪಿ ಗಾಂಧರ್ವ ವಿವಾಹ ವಿಧಿವಿಧಾನದಿಂದ ಮದುವೆ ಆಗಿದ್ದೀವಿ, ಇವಳು ನನ್ನ ಹೆಂಡತಿ ಅಂತ ತುಂಬ ಗಟ್ಟಿ ಧ್ವನಿಯಲ್ಲಿ ಹೇಳ್ದ. ಅವನಿಗಲ್ಲಿ ನಾಚಿಕೆ ಇಲ್ಲ, ಬೇಸರ ಇಲ್ಲ, ಭಯ ಇಲ್ಲ, ಏನೂ ಇಲ್ಲ ಅವನ ಧ್ವನಿಯಲ್ಲಿ. ಇವಳು ನನ್ನ ಹೆಂಡತಿ ಅಂತ ಹೇಳ್ತಿದ್ದಾನೆ. ತಂದೆಗೆ ತುಂಬ ಸಿಟ್ಟತ್ತು ಬಿಡ್ತು. ನನ್ನ ಮುಂದೆನೇ ಯಾವಳನ್ನ ಕರ್ಕೊಂಡು ಬಂದು ಇವಳು ನನ್ನ ಮದುವೆ ಆಗಿದ್ದೀನಿ, ಇವಳೇ ನನ್ನ ಹೆಂಡತಿ ಅಂತ ಧೈರ್ಯವಾಗಿ ಮಾತಾಡುವಷ್ಟು ನೀನು ದೊಡ್ಡವನಾಗಿಬಿಟ್ಟ ಅಂತ ಕೈಯನ್ನು ಎತ್ತಿ ಅಜಮಿಳನಿಗೆ ಒಡೆಯೋಕೆ ಅಂತ ಓಡ್ ಬರ್ತಾನೆ. ಅಲ್ಲಿಂದ ಸ್ವಲ್ಪ ದೂರ ಅಲ್ಲಿ ನಿಂತಿದ್ದಾನೆ, ಒಡೆಯೋಕೆ ಅಂತ ಕೈ ಎತ್ಕೊಂಡು ಬರ್ತಿದ್ದಾನೆ. ಈ ಅಜಮಿಳನಿಗೆ ಕೋಪ ಬಂದ್ಬಿಡ್ತು. ಎಗ್ರಿದಲೆ ತಂದೆಗೆ ತನ್ನ ಈ ಮಂಡಿ ಭಾಗವನ್ನು ತಂದೆಯ ಹೊಟ್ಟೆಗೆ ಜಾಡಿಸಿ ಒದ್ದ. ತಂದೆ ಬಿದ್ದ, ಅಂತಾರ್ನಾಗಿ ತಂದೆ ಬಿದ್ದು ಹೋದ. ಅವನ ಮೇಲೆ ಕೂತ್ಕೊಂಡ, ಹೊಟ್ಟೆ ಮೇಲೆ ಕೂತ್ಕೊಂಡ. ಏ ಮುದುಕ, ಇವತ್ತಿಂದ ನಾನೀ ಮನೆ ಯಜಮಾನ. ನಾಯಿಯ ಹಾಗೆ ನಾವು ಹಾಕಿದ್ದು ತಿಂದುಕೊಂಡು ನಾವು ಹೇಳ್ದಂಗೆ ಕೇಳಿಕೊಂಡು ಬಿದ್ದಿರೋದಾದರೆ ಈ ಮನೇಲಿರು, ಇಲ್ಲ ಈಗಲೇ ನಿನ್ನ ದಾರಿ ನೀನು ನೋಡ್ಕೊ. ನಾನು ಮದುವೆಯಾಗಿ ಬಂದಿದ್ದೀನಿ, ಅವಳು ನನ್ನ ಹೆಂಡತಿ, ಅವಳು ನನಗೆ ಮುಖ್ಯ, ನಾನು ಹೇಳ್ದಂಗೆ ಕೇಳ್ಕೊಂಡಿರೋಂಗಿದ್ರೆ ಇರು, ಇಲ್ಲಾಂದರೆ ಹೊರಡು. ತಂದೆಗೆ ಹೀಗೆ ಜಾಡಿಸಿ ಒದ್ದು ಅವನ ಮೇಲೆ ಕುಳಿತು ಏ ಮುದಿ ಮುದುಕ ಅಂತ ಹೇಳುವ ಧೈರ್ಯ ಈ ಅಜಮಿಳನಿಗೆ ಬಂದುಬಿಡ್ತು. ಇದು ಮೊದಲನೇ ಪಾಪ. ತಂದೆಗೆ ಭಾಳ ಕೋಪ, ಅಥವಾ ಸಾರಿ ಭಾಳ ದುಃಖ ಆಗೋಯ್ತು, ಅವಮಾನ ಆಗೋಯ್ತು. ಭಗವಂತ, ಏನಪ್ಪ ನನ್ನ ಸ್ಥಿತಿ ಹಿಂಗೆ ಮಾಡಿಬಿಟ್ಟೆ, ನಿನ್ನ ಪೂಜೆ ಮಾಡಿಕೊಂಡು ನಿನ್ನನ್ನು ಭಕ್ತಿ ಮಾಡಿಕೊಂಡು ಬಂದಿದ್ದಕ್ಕೆ ಇಂಥ ಮಗನನ್ನು ಕೊಟ್ಬಿಟ್ಟಲ್ಲಪ್ಪ ಅಂತ ಭಾಳ ಬೇಸರ ಆಗಿ ಅವನು ಅವತ್ತೇ ಮನೆ ಬಿಟ್ಟು ಹೊರಟೋದ. ಅವನು ಹಾಗೆ ಹೋದ್ಮೇಲೆ ನಿಧಾನಕ್ಕೆ ಹೆಂಡತಿ ಹತ್ರ ಬಂದ. ಆ ಮುದಿ ನಾಯಿಯನ್ನು ಓಡಿಸಿದ್ದೀನಿ ಇವತ್ತು ಮನೆಯಿಂದ, ಇನ್ಮೇಲೆ ನಮಗೆ ಯಾರ ಕಾಟನೂ ಇಲ್ಲ, ನಾವು ಆರಾಮಾಗಿರ್ಬೋದು, ಹೆಂಗೆ ನಾನು ಮಾಡಿದ್ದು ಒಳ್ಳೆ ಕೆಲಸ ತಾನೇ ಅಂದ ಇವನು. ಹಂಗಂದ್ಬಿಟ್ಟು ಅವಳನ್ನು ಗಟ್ಟಿಗೆ ಅಪ್ಕೊಂಡ. ಅವಳು ಹೇಳಿದ್ಲು, ಹೌದೌದು, ಆ ಮುದಿ ನಾಯಿಯನ್ನು ನಿಮ್ಮ ಅಪ್ಪನನ್ನು ಓಡಿಸಿ ಒಳ್ಳೆ ಕೆಲಸ ಮಾಡಿದೆ, ಈಗ ನಾವು ಯಾವುದೂ ಇಲ್ದಂಗೆ ಸುಖವಾಗಿ ಸಂತೋಷವಾಗಿ ಎಷ್ಟು ಬೇಕೋ ಅಷ್ಟು ಸುಖವನ್ನು ಅನುಭವಿಸ್ತಾ ಇರ್ಬೋದು ಅಂತ ಇಬ್ಬರೂ ಕೂಡ ಅಲ್ಲಿಂದ ಆಚೆಗೆ ದುಡಿಯೋದನ್ನು ಬಿಟ್ಟರು. ನಾಳೆ ಬದುಕೇನು, ಹಿಂಗೆ ಮಾಡ್ಕೊಂಬಿಟ್ಟೆ, ಯಾವುದೂ ಇಲ್ಲ, ಬರೀ ದೈಹಿಕ ಲೈಂಗಿಕ ಸುಖದಲ್ಲಿ ಎಷ್ಟು ಮುಳುಗಿದ್ರು ಅಂದರೆ ಇರೋ ಹಣವೆಲ್ಲ ಖರ್ಚಾಯಿತು.
ಸಮಯ ಹೋಗ್ತಾ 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 ಹಣ ಎಲ್ಲ ಖರ್ಚಾಯಿತು, ತಂದೆ ಮಾಡಿಟ್ಟಿದ್ದೆಲ್ಲ ಕರಗ್ತಾ ಬಂತು. ಈಗೇನು ಮಾಡಪ್ಪ, ತಿನ್ನೋಕೆ ಬೇಕಲ್ಲ ಅನ್ನ, ಏನು ಮಾಡೋದು? ಈ ಅಜಮಿಳ ಕಳ್ತನ ಮಾಡ್ಲಿಕ್ಕೆ ಶುರು ಮಾಡ್ದ. ಕಳ್ತನ ಮಾಡ್ಲಿಕ್ಕೆ ಶುರು ಮಾಡ್ದ, ನಿಧಾನಕ್ಕೆ ನಿಧಾನಕ್ಕೆ ಕುಡಿಯೋಕೆ ಶುರು ಮಾಡ್ದ, ಜೂಜಾಡೋಕೆ ಶುರು ಮಾಡ್ದ. ಲೋಕದಲ್ಲಿ ಏನೇನು ಕೆಟ್ಟ ಚಟಗಳಿದವೋ ಎಲ್ಲವನ್ನು ಮಾಡ್ಲಿಕ್ಕೆ ಶುರು ಮಾಡ್ದ ಈ ಅಜಮಿಳ. ಸರಿ, ಹೀಗೆ ನಡೀತಾ ಇತ್ತು. ತುಂಬ ಪಾಪಗಳನ್ನು ಮಾಡ್ದ, ಎಲ್ಲ ರೀತಿ ಪಾಪಗಳನ್ನು ಮಾಡಿಬಿಟ್ಟ. ಹಂಗೆ ಮುಂದುವರಿತಾ ಮುಂದುವರಿತಾ ಅವನ 88ನೇ ವಯಸ್ಸಿನಲ್ಲಿ ಅವನ ಸಾವು ಬಂತು. ಅಂದರೆ ಅವನ ಮೃತ್ಯು ಬರೋದಿತ್ತು, 88ನೇ ವಯಸ್ಸು. ಅವನ ಜೀವವನ್ನು ಎಳೆದುಕೊಂಡು ಹೋಗಲಿಕ್ಕೆ ಯಮನ ದೂತರು ಬಂದರು. ಮತ್ತು ಈ ಮಧ್ಯೆ ಇದಕ್ಕಿಂತ ಮುಂಚೆ ಇವನನ್ನು ಮದುವೆಯಾಗಿ ಬಂದಿದ್ಲಲ್ಲ ಅವಳು ಇವನಿಗೆ 10 ಮಕ್ಕಳನ್ನು ಎತ್ತುಕೊಟ್ಲು. 10 ಮಕ್ಕಳು. ಆ 10ನೇ ಮಗುವಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ ಈತ ಅಜಮಿಳ. ತನ್ನ 10ನೇ ಮಗುವಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ. ಆಯಿತು, ಹೀಗೆ ಸುಖದ ಸಂಸಾರ, ಕಳತನ, ಜೂಜಾಟ, ಎಲ್ಲ ತಪ್ಪು ಕೆಲಸಗಳನ್ನು ಮಾಡ್ತಾ ಇದ್ದ. ಹೀಗೆ ಅವನ ಸಾವು ಸಮೀಪ ಬಂತು. ಯಮನ ದೂತರು ಇವನ ಜೀವವನ್ನು ಎಳೆದು ಹೊಯ್ಲಿಕ್ಕೆ ಬಂದರು. ಯಮನ ಕಿಂಕರರು ಬಂದರು. ಅವರು ಹೇಳಿದ್ರು, ಅಯ್ಯ ಅಜಮಿಳ, ನಿನಗೆ ಎಂಥ ದೊಡ್ಡ ನರಕ ಕಾದಿದೆ ಅಂದರೆ ಬೆಂಕಿಯಲ್ಲಿ ನಿನ್ನನ್ನು ಸುಡ್ತೀವಿ, ಬಿಸಿ ಬಿಸಿ ನೀರಿಗೆ ಹಾಕಿ ನಿನ್ನನ್ನು ಬೇಯಿಸ್ತೀವಿ, ಎಣ್ಣೆಯಲ್ಲಿ ನಿನ್ನನ್ನು ಬೇಯಿಸ್ತೀವಿ. ಎಷ್ಟು ಕೆಟ್ಟ ಶಿಕ್ಷೆ ನಿನಗೆ ಕಾದಿದೆ ಅಂದರೆ ನೀನು ಊಹೆ ಮಾಡಲಿಕ್ಕೂ ಆಗುವುದಿಲ್ಲ, ಅಷ್ಟು ನರಕ ನಿನಗೆ ಕಾದಿದೆ. ಯಾಕೆ ಗೊತ್ತೇನು? ನೀನು ಎಷ್ಟು ಪಾಪಗಳನ್ನು, ಎಷ್ಟು ದುಷ್ಕೃತ್ಯಗಳನ್ನು ಮಾಡಿದ್ದೀಯಾ ಅಂದರೆ ಲೆಕ್ಕವೇ ಇಲ್ಲ. ಹಾಗಾಗಿ ನಿನಗೆ ಬೆಂಕಿಯ, ಉರಿಯುತ್ತಿರುವ ಬೆಂಕಿಯ ನರಕ ಕಾದಿದೆ ಅಂತ ಯಮನ ದೂತರು ಹೇಳಿದಾಗ ಇವನಿಗೆ ಭಯ ಆಗ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಅವನೇನು ಮಾಡ್ತಾನೆ, ನಾರಾಯಣ, ಓ ನನ್ನ ನಾರಾಯಣ, ನನ್ನನ್ನು ಈ ಯಮಕಿಂಕರರಿಂದ ಪಾರು ಮಾಡಪ್ಪ ಅಂತ ಕೂಗ್ತಾನೆ. ಅವನು ಕೂಗಿದ್ಯಾರನ್ನ? ತನ್ನ ಕೊನೆಯ ಮಗ ನಾರಾಯಣ ಇದ್ನಲ್ಲ ಅವನನ್ನು. ನಾರಾಯಣ ನಾರಾಯಣ, ನನ್ನನ್ನು ಈ ಯಮಕಿಂಕರರಿಂದ ಕಾಪಾಡಪ್ಪ, ಉರಿಯುವ ಬೆಂಕಿಯ ನರಕಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ತಾವ್ರೆ, ನನ್ನನ್ನು ಆ ನರಕದಲ್ಲಿ ಬೇಯಿಸ್ತಾರೆ, ನನಗದನ್ನು ತಡೆಯೋಕ್ಕಾಗಲ್ಲಪ್ಪ, ನಾರಾಯಣ ನನ್ನನ್ನು ಕಾಪಾಡು ಅಂತ ಕೂಗ್ದ. ಈತ ಕೂಗಿದ್ದು ತನ್ನ ಮಗನನ್ನು, ಆದರೆ ತನ್ನ ಮಗನಿಗದು ಕೇಳಿಸ್ತೋ ಇಲ್ವೋ, ವೈಕುಂಠದಲ್ಲಿರುವ ಶೇಷನ ಮೇಲೆ ಹಾಯಾಗಿ ಮಲ್ಕೊಂಡಿರುವ ಆ ಪರಮಾತ್ಮ ಮಹಾವಿಷ್ಣು ನಾರಾಯಣನಿಗೆ ಅದು ಕೇಳಿಸ್ತು. ಆತ ತಕ್ಷಣ ತನ್ನ ಸೇವಕರನ್ನು ಕರೆದು, ಭೂಲೋಕದಲ್ಲಿ ಯಾರು ನನ್ನ ಭಕ್ತರು ಕಷ್ಟದಲ್ಲಿದ್ದಾರೆ, ಅವರು ಅದೇನೇ ಕಷ್ಟದಲ್ಲಿರಲಿ ಅದರಿಂದ ಅವರನ್ನು ಪಾರು ಮಾಡಿ ಆ ಕಷ್ಟದಿಂದ ಅವರಿಗೆ ಪರಿಹಾರ ಆಗುವಂತೆ ಮಾಡಿ ಬನ್ನಿ ಅಂತ ತನ್ನ ಸೇವಕರನ್ನು ಕಳಿಸಿದಾಗ ಅವರು ಹುಡುಕೊಂಡು ಈ ಅಜಮಿಳನ ಮನೆ ಹತ್ರ ಬರ್ತಾರೆ. ಅಷ್ಟೊತ್ತಿಗೆ ಯಮನ ಕಿಂಕರರು ಕೂಡ ಅಲ್ಲೇ ಇರ್ತಾರೆ. ಯಮನ ದೂತರು ಬಂದಿರೋದು ಯಾಕೆ? ಈ ಪಾಪಿಯನ್ನು ನರಕಕ್ಕೆ ಕರ್ಕೊಂಡು ಹೋಗಲಿಕ್ಕೆ. ಅವನ ಸಾವು ಬಂದಿದೆ, ಜೀವವನ್ನು ಆ ಯಮಪಾಶವನ್ನು ಹಾಕಿ ಆ ಆತ್ಮವನ್ನು ಕರ್ಕೊಂಡು ಹೋಗಲಿಕ್ಕೆ. ಇದೇ ಸಮಯಕ್ಕೆ ನಾರಾಯಣನ ಸೇವಕರು ಬರ್ತಾರೆ ವೈಕುಂಠದಿಂದ. ಆತ ಕೂಗಿದ್ದು ತನ್ನ ಮಕ್ಕಳನ್ನು, ಅಂದರೆ ತನ್ನ ಮಗನನ್ನು, ಆದರೆ ಬಂದಿದ್ದು ನಾರಾಯಣನ ಸೇವಕರು. ಆಗ ಭೂಲೋಕದಿಂದ ಯಾರೋ ಭಕ್ತರು ಕೂಗ್ತಿದ್ದಾರೆ, ಹೋಗಿ ಅವರನ್ನು ಕಾಪಾಡಿ ಅಂತ ನಾರಾಯಣ ಕಳಿಸ್ತಾನೆ. ಹಾಗೆ ಆಗಲಿ ಪರಮಾತ್ಮ ಅಂತ ಅವರು ಬರ್ತಾರೆ. ಅಜಮಿಳ ಇನ್ನು ನಾರಾಯಣ ನಾರಾಯಣ ಅಂತ ಕೂಗ್ತಲೇ ಇದ್ದಾನೆ, ಯಾಕಂದರೆ ಯಮನ ಕಿಂಕರರು ಬಂದಿದ್ದಾರೆ ಕರ್ಕೊಂಡು ಹೋಗಲಿಕ್ಕೆ. ಆಗ ನಾರಾಯಣನ ದೂತರು ಬಂದು ಯಮನ ದೂತರ ಬಳಿ ಮಾತಾಡ್ತಾರೆ. ಆಗ ಯಮನ ದೂತರು ಹೇಳ್ತಾರೆ, ಸ್ವಾಮಿ, ಇವನು ಮಹಾನ್ ಪಾಪಿಷ್ಟ, ತುಂಬ ಪಾಪಗಳನ್ನು ಮಾಡಿದ್ದಾನೆ, ಇವನಿಗೆ ಭಯಂಕರ ನರಕ ಕಾದಿದೆ, ಇವನು ಪಾಪಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ, ಹಾಗಾಗಿ ಇವನನ್ನು ಕರ್ಕೊಂಡು ಬರಬೇಕು ಅಂತ ಯಮಧರ್ಮ, ಯಮಲೋಕದ ಅಧಿಪತಿ ಯಮನಿಂದ ನಮಗೆ ಆದೇಶವಾಗಿದೆ, ಹಾಗಾಗಿ ಇವನನ್ನು ಕರ್ಕೊಂಡು ಹೋಗ್ತೀವಿ ಅಂತ ಯಮದೂತರು ಹೇಳ್ತಾರೆ. ಈ ಕಡೆ ನಾರಾಯಣನ ದೂತರು ಹೇಳ್ತಾರೆ, ನಿಮಗೆ ಈತನನ್ನು ಕರ್ಕೊಂಡು ಹೋಗಲಿಕ್ಕೆ ನಿಮ್ಮದೇ ಆದ ಕಾರಣ ಇರಬಹುದು, ಆದರೆ ಈತ ನಾರಾಯಣ ಅಂತ ಭಗವಂತನ ಸ್ಮರಣೆ ಮಾಡಿದ್ದಾನೆ, ಹೆಸರನ್ನು ಕೂಗಿದ್ದಾನೆ, ಅವನ ಏನೇ ಪಾಪ ಇರಲಿ ಅವನನ್ನು ರಕ್ಷಣೆ ಮಾಡಬೇಕು ಅಂತ ನಮಗೆ ನಾರಾಯಣನಿಂದ, ಮಹಾವಿಷ್ಣುವಿನಿಂದ ಆದೇಶವಾಗಿದೆ, ಹಾಗಾಗಿ ಇವನನ್ನು ಕರ್ಕೊಂಡು ಹೋಗಲಿಕ್ಕೆ ನಾವು ಬಿಡಲಿಕ್ಕಿಲ್ಲ ಅಂತ ಯಮದೂತರು ಹೇಳುವಷ್ಟು ಹೇಳ್ತಾರೆ. ಮಹಾವಿಷ್ಣುವನ್ನು ಆದೇಶವನ್ನು ಪಾಲಿಸಲೇಬೇಕು, ಇನ್ನೇನೂ ಮಾಡಲಿಕ್ಕಾಗಲ್ಲ. ಎಲ್ಲರಿಗಿಂತ ದೊಡ್ಡ ಶಕ್ತಿ ಮಹಾವಿಷ್ಣು, ಅವನ ಆದೇಶವನ್ನು ಪಾಲಿಸಲೇಬೇಕು ಅಂತ ಯಮನ ದೂತರು ಅಲ್ಲಿಂದ ವಾಪಸ್ ಹೋಗ್ತಾರೆ. ಯಮಧರ್ಮನಿಗೆ ಇಲ್ಲಿ ನಡೆದಿದ್ದನ್ನೆಲ್ಲ ಹೇಳ್ತಾರೆ. ಯಮಧರ್ಮ ತನ್ನ ದೂತರಿಗೆ ಹೇಳ್ತಾನೆ, ಆಗಲಿ, ತೊಂದರೆ ಇಲ್ಲ, ಮಹಾವಿಷ್ಣುವಿನ ಅನುಗ್ರಹ ಅವನಿಗಾಗಿದೆ, ಈಗ ಅವನನ್ನು ಕರ್ಕೊಂಡು ಬರೋದು ಬೇಡ, ಒಂದು ವರ್ಷ ಅವನಿಗೆ ಅವಕಾಶ ಕೊಟ್ಟು ಆಮೇಲೆ ಅವನನ್ನು ನರಕಕ್ಕೆ ಕರ್ಕೊಂಡು ಬರೋಣ ಅಂತ ಹೇಳಿದಾಗ, ಅಂದರೆ ನೋಡಿ, ನಾರಾಯಣ ಅನ್ನೋ ಹೆಸರನ್ನು ಕೂಗಿದ್ದಾನೆ, ಅವನೇನೇ ಪಾಪ ಮಾಡಿರ್ಬೋದು, ಆದರೆ ನಾರಾಯಣ ನಾರಾಯಣ ಅಥವಾ ಪರಮಾತ್ಮ ಅಂತ ಹೆಸರನ್ನು ಕೂಗಿದ್ದಾನೆ, ಅವನೇನೇ ಪಾಪಗಳಿದ್ದರೂ ಕೂಡ ಭಗವಂತನ ಹೆಸರನ್ನು ಸ್ಮರಣೆ ಮಾಡಿ ಅವನು ಪರಮ ಸ್ವರ್ಗವನ್ನು ಪಡ್ಕೊಂಡಿದ್ದಾನೆ, ಹಾಗಾಗಿ ಅವನನ್ನು ನಿಮ್ಮ ಜೊತೆ ಕಳಿಸೋಕೆ ಆಗೋದಿಲ್ಲ ಅಂತ ನಾರಾಯಣನ ದೂತರು ಹೇಳಿದಾಗ ಯಮದೂತರು ಹೊರಟು ಹೋಗ್ತಾರೆ. ಒಂದು ವರ್ಷ ಸಮಯ ಕೊಡ್ತಾರೆ. ಹಾಗಾಗಿ ಅಜಮಿಳ ಒಂದು ಅಂದರೆ ಆಕಸ್ಮಿಕವಾಗಿ ನಾರಾಯಣ ಅಂತ ಕೂಗ್ತಾನೆ, ಅದರಿಂದ ಒಂದು ವರ್ಷ ಆಯಸ್ಸು ಅವನು ಜಾಸ್ತಿ ಆಯಿತು, ಅವನಿಗೆ ಜ್ಞಾನೋದಯವಾಯಿತು, ಅವನು ಸಂಪೂರ್ಣವಾಗಿ ಬದಲಾದ, ಮನೆಯನ್ನು ತೊರೆದ, ಗಂಗಾ ನದಿ ತೀರದಲ್ಲಿ ಗುಡಿಸ್ಲು ಹಾಕೊಂಡು ಅಲ್ಲಿಂದ ಒಂದು ಸಾತ್ವಿಕ ಜೀವನವನ್ನು ಬದುಕೋಕೆ ಶುರು ಮಾಡ್ದ. ಅಂದರೆ ಅಂದರೆ ಅಲ್ಲಿಂದ ಆಚೆಗೆ ಪುರಾಣದ ಕಥೆಗಳನ್ನು ಕೇಳೋಕೆ ಶುರು ಮಾಡ್ದ, ಸತ್ಸಂಗದಲ್ಲಿ ಭಾಗವಹಿಸೋಕೆ ಶುರು ಮಾಡ್ದ, ಸಜ್ಜನರ ದರ್ಶನ, ಮಹಾತ್ಮರ ದರ್ಶನ ಮಾಡ್ಲಿಕ್ಕೆ ಶುರು ಮಾಡ್ದ, ಒಳ್ಳೊಳ್ಳೆ ವ್ಯಕ್ತಿಗಳ ಸಹವಾಸ ಮಾಡ್ಲಿಕ್ಕೆ ಶುರು ಮಾಡ್ದ, ಧ್ಯಾನ, ಯೋಗ, ಪ್ರಾಣಾಯಾಮ, ಸದಾಕಾಲ ಒಳ್ಳೆಯದನ್ನು ಮಾತಾಡ್ತಾ ಒಳ್ಳೆಯದನ್ನು ಕೇಳ್ತಾ, ಹೀಗೆ ತನಗೆ ಸಿಕ್ಕ ಒಂದು ವರ್ಷದಲ್ಲಿ ತುಂಬ ಒಳ್ಳೆ ಮನುಷ್ಯನಾಗಿ ಬದಲಾದ. ಅಲ್ಲಿಂದ ಆಚೆಗೆ ಅವನಿಗೆ ಯಮದೂತರು ಬರಲೇ ಇಲ್ಲ, ಅವನನ್ನು ಕೊಲ್ಲೇ ಇಲ್ಲ, ಅವನು ಸ್ವರ್ಗವನ್ನು ಸೇರ್ದ ಅಂತ ಒಂದು ಮಾತು. ಅಂದರೆ ಹೀಗೆ ಒಂದು ವರ್ಷ ಆದಮೇಲೆ ಯಮದೂತರು ಬರ್ತಾರೆ, ಆದರೆ ಇವನು ನಾರಾಯಣ ನಾಮಸ್ಮರಣೆ ಮಾಡ್ತಾನೇ ಇರ್ತಾನೆ, ಯಮದೂತರು ಮತ್ತು ವಾಪಸ್ ಹೋಗ್ತಾರೆ. ಅಂದರೆ ಇದರರ್ಥ, ಮನುಷ್ಯನೇ ನೀನೇನಾದರೂ ಕೆಟ್ಟದ್ದು ಮಾಡಿರಪ್ಪ, ಹಾಗಂತ ಕೆಟ್ಟದ್ದು ಮಾಡಿಬಿಟ್ಟು ನಾರಾಯಣ ಅಂದ್ಬಿಟ್ರೆ ಎಲ್ಲ ಮುಗೀತು ಅಂತ ಇಲ್ಲ. ಬುದ್ಧಿ ಕಲಿ. ಇನ್ನೊಬ್ಬರಿಗೆ ಕೇಡು ಮಾಡೋದು ಅಂದರೆ ದೇವರಿಗೆ ಮೋಸ ಮಾಡ್ದಂಗೆ. ನಾರಾಯಣ ಅಂತ ಕೂಗಿದ ತಕ್ಷಣ ನಿಮ್ಮನ್ನು ಭಗವಂತ ಕಾಪಾಡದೇ ಇರ್ಬೋದು, ಆದರೆ ಒಳ್ಳೆಯ ಕೆಲಸಗಳಲ್ಲಿ ಭಾಗವಹಿಸಿ ಒಳ್ಳೆಯದನ್ನು ಮಾಡ್ತಾ ಸಜ್ಜನರ ಸಹವಾಸವನ್ನು ಸೇರ್ತಾ ಒಳ್ಳೆಯ ರೀತಿಯಲ್ಲಿ ಬದುಕಿದ್ರೆ ನಾಲ್ಕು ಜನಕ್ಕೆ ಪರೋಪಕಾರ ಆಗಲಿಲ್ವಾ, ನನ್ನ ಪಾಡಿಗೆ ನಾನು ಬದುಕಿದ್ರೆ ಸಾಕು, ಅದೇ ದೊಡ್ಡ ಮಹದುಪಕಾರ. ಹೀಗೆ ಅಕಸ್ಮಾತಾಗಿ ನಾರಾಯಣ ಅಂತ ಕೂಗಿ ಯಮಕಿಂಕರರ ಯಮಪಾಶದಿಂದ ಪಾರಾದ ಈ ಅಜಮಿಳನ ಕತೆ ನಮ್ಮೆಲ್ಲರಿಗೂ ಒಂದು ನೀತಿ ಪಾಠ. ನಾವು ಕೂಡ ಮಾತಿದ್ದರೆ, ಈಗ ನನಗೆ ಅಕ್ಷಿ ಅಂದಾಗ ಈಶ್ವರ ಅಂದೆ. ಹೀಗೆ ನಿಮ್ಮ ಬದುಕಲ್ಲಿ ಕಷ್ಟ ಬರಲಿ, ಸುಖ ಬರಲಿ, ಏನೇ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ಪರಮಾತ್ಮ, ಈಶ್ವರ, ರಾಘವೇಂದ್ರ, ಗೋವಿಂದ, ನಾರಾಯಣ, ಹೀಗೆ ಭಗವಂತನನ್ನು ಸದಾ ಸ್ಮರಣೆ ಮಾಡಬೇಕು. ಕಷ್ಟ ಬರಲಿ ಸುಖ ಬರಲಿ, ಇದು ಅಧ್ಯಾತ್ಮ ಜೀವನ. ಅಜಮಿಳನ ಕಥೆಯಂತೆ ನಿಮ್ಮ ಮನೆ ಮಕ್ಕಳಿಗೂ ದೇವರ ಹೆಸರು ಹಿಡಿ. ಆ ಮಕ್ಕಳ ಹೆಸರನ್ನು ಕೂಗ್ದ ದೇವರನ್ನು ಕರೆದಷ್ಟೇ ಪುಣ್ಯ ಬರಬೇಕು. ಈಗ ಪಿಂಕಿ, ಪಾಂಕಿ, ಟಾಂಕಿ, ಇದು ಯಾವುದಿದು ಹೆಸರು? ಏನೇನೋ ಹೆಸರುಗಳಿಡ್ತಾರೆ. ದೇವರ ಹೆಸರಿಡಿ, ಏನೋ ನಿಮಗೆ ಮಾಡ್ರನ್ ಆಗಿರಲಿ ಅಂತ ಹೆಸರು ಏನೋ ಕೊಟ್ಕೊಂಡಿದ್ದೀರಾ, ಆಗಲಿ, ಕರಿಬೇಕಾದ್ರೆ ಒಳ್ಳೆಯ ಹೆಸರು ಕರೀರಿ. ತುಂಬ ಶುದ್ಧವಾದ ಅರ್ಥಪೂರ್ಣವಾದ ಬಾಯಿ ತುಂಬ ಬರಬೇಕು. ಗಂಗಾ, ಸರಸ್ವತಿ, ಯಮುನಾ, ಲಕ್ಷ್ಮೀ, ಈಶ್ವರ, ಮಲ್ಲೇಶ, ಗೋವಿಂದ, ನಾರಾಯಣ, ಪರಮೇಶ್ವರ, ಪರಮೇಶ, ಮಲ್ಲೇಶ, ವೀರಭದ್ರ, ಭೈರವ, ಎಷ್ಟು ಹೆಸರುಗಳಿದ್ದಾವೆ. ಬಾಯಿ ತುಂಬ ಕರಿಬೇಕು. ಅವನು ಕರೆದಾಗ ದೇವರನ್ನು ಕರೆದಷ್ಟೇ ತೃಪ್ತಿಯಾಗಬೇಕು. ಇವಾಗಿರೋ ಹೆಸರುಗಳು ನೋಡಿ, ಟಾಂಕಿ ಪಿಂಕಿ ಹೆಸರುಗಳು. ಪರಮಾತ್ಮ ಆಗಲಿ. ಅಂದರೆ ಅಜಮಿಳನ ಕಥೆಯನ್ನು ಯಾಕೆ ಹೇಳಿದೆ ಅಂದರೆ, ಹೀಗೆ ಬೆಳಗಾಗ ಎದ್ದು ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಹಂಗೆ ಈಶ್ವರ ಅಂತಿರೋ, ಗೋವಿಂದ ಅಂತಿರೋ, ನಾರಾಯಣ ಅಂತಿರೋ, ಬಾಯಿ ತುಂಬ ಭಗವಂತನ ಹೆಸರು ಕರೀರಿ. ನಿಮ್ಮ ಕೆಲಸಗಳು ಆಗ್ತಾ ಆಗ್ತಾ ನಿಮ್ಮ ಕೆಲಸಗಳು ಒಳ್ಳೆ ರೀತಿಯಲ್ಲಿ ಆಗ್ತವೆ. ಅವನ ಮೇಲೂ ಇವನು ಕೀಳು, ಅವನು ದಲಿತ ಇವನು ಬ್ರಾಹ್ಮಣ, ಇದು ಯಾವುದೂ ಬೇಡ. ಎಲ್ಲರಲ್ಲೂ ಭಗವಂತ ಇದ್ದಾನೆ, ಸರ್ವಾಂತರ್ಯಾಮಿ, ಎಲ್ಲ ಕಡೆಯೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ, ಎಲ್ಲೆಡೆಯೂ ಇದ್ದಾನೆ. ಅಂದಮೇಲೆ ಎದುರುಗಡೆ ಇರೋ ವ್ಯಕ್ತಿಯಲ್ಲಿಲ್ವ, ಅವನಲ್ಲೂ ಇದ್ದಾನೆ. ಅಂದರೆ ಅದರ ಅರ್ಥ ಎದುರುಗಡೆ ಇರೋ ವ್ಯಕ್ತಿಯನ್ನು ಬೈದರೆ ಭಗವಂತನನ್ನು ಬೈದ ಹಾಗೆ. ಈ ಪ್ರಜ್ಞೆಯಲ್ಲಿ ನಾವು ಬದುಕಬೇಕು ಅಂತ. ಆಗಲಿ ಆಗಲಿ, ಒಳ್ಳೆಯದಾಗಲಿ.